ದಯವಿಟ್ಟು ಎಲ್ಲ ಬೈಕ್ ಸವಾರರು ನಿಧಾನವಾಗಿ ಚಲಿಸಬೇಕಾಗಿ ನಿಧಾನ ಬಿಡಪ್ಪ ಗಾಡಿ, ಬಿಡ ಗಾಡಿ ಬಿಡ, ಮುಂದೆ ಕೊಡು ನೀನು. ನಿಮಿಷ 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 ಮುಂದೆ ಬಂದು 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 ತಡಿಯ, ಒಂದೇ ನಿಮಿಷ ನಿಮಿಷ ತಡಿಯ ಅಂತಿದ್ದೀನಿ. ಭಾರತ್ ಮಾತಾ ಕಿ! ಯುವಕ ಯುವಕರ ಕಣ್ಮಣಿ ಬಿ ವೈ ವಿಜಯೇಂದ್ರಣ್ಣವರಿಗೆ ಭಾರತ್ ಮಾತಾ ಕಿ! ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರಣ್ಣವರಿಗೆ ಭಾರತ್ ಮಾತಾ ಕಿ! ಎಲ್ಲ ಕಾರ್ಯಕರ್ತರು ಮುಖಂಡರಲ್ಲಿ ಮನವಿ. ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ, ಬಿ ವೈ ವಿಜಯೇಂದ್ರಣ್ಣನವರಿಗೆ, ರೈತರ ಕಣ್ಮಣಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಭಾರತ್ ಮಾತಾ ಕಿ! ಸ್ವಲ್ಪ ಗಾಡಿ ಬೇಗ ಬಿಡ ಬಿಡ. ಹಾ ಸಾಕು, ಇದೇ ಲೆವೆಲ್ ಇವೆ. ಇವತ್ತಿನ ನಮ್ಮ ಅವಳಿ ತಾಲೂಕಿನ ಕಾರ್ಯಕರ್ತರ ಬಂಧುಗಳು, ಮುಖಂಡರುಗಳು, ಕಣ್ಮಣಿ ಬಿ ವೈ ವಿಜಯೇಂದ್ರ ಅವರಿಗೆ, ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಆಶಾಕಿರಣ ಎಂ ಪಿ ರೇಣುಕಾಚಾರ್ಯ ಅವರಿಗೆ, ಭಾರತ್ ಮಾತಾ ಕಿ! ನರೇಂದ್ರ ಮೋದಿಜಿಗೆ, ಅಮಿತ್ ಶಾಗೆ, ವಿಜಯಣ್ಣನವರಿಗೆ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ ಲಘುಮುಖದ ಸರದಾರ ನಮ್ಮ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜಯಣ್ಣನವರು ಇವತ್ತು ನಮ್ಮ ತಾಲೂಕಿಗೆ ಆಗಮಿಸಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಕಾರ್ಯಕರ್ತರ ಮುಖಂಡರ ಪರವಾಗಿ ಸ್ವಾಗತವನ್ನ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಬಿ ವೈ ವಿಜಯಣ್ಣನವರಿಗೆ, ಎಂ ಪಿ ರೇಣುಕಾಚಾರ್ಯ ಅವರಿಗೆ. ಭಾರತ್ ಮಾತಾ ಕಿ!
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, Honnalli. Mobile number nine double eight double zero four nine zero nine three.
ಬೆಳಗಾವಿಯಲ್ಲಿ ಚಳಿ.
ಸರ್ಕಾರದ ಅಧಿವೇಶನ ಈ ಭ್ರಷ್ಟ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಚಳಿಬೀಳು ಬಿಡಿಸ್ತಕ್ಕಂಥದ್ದು ಅಧಿವೇಶನವೂ ಕೂಡ ಹೌದು. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೇವೆ, ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನ ಕೊಡ್ತೇವೆ ಅಂತ ಹೇಳಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ದೇನೆ ಕಳೆದ ಒಂದು ಮುಕ್ಕಾಲು ವರ್ಷದಲ್ಲಿ ಹೊನ್ನಾಳಿ ಕ್ಷೇತ್ರ ಸೇರಿದಂತೆ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು, ಹೊಸ ಯೋಜನೆಗಳು ಕೊಟ್ಟಿಲ್ಲ. ನಿಮ್ಮ ಕ್ಷೇತ್ರದ ಶಾಸಕರಿದ್ದಾರಲ್ಲ, ಕೇಳ್ರಿ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ರೇಣುಕಾಚಾರ್ಯ ಶಾಸಕರಾಗಿ ಅವ್ರ ಕಾರ ಡಿಕ್ಕಿನಲ್ಲಿ ಗುದ್ಲಿ ಹಿಡ್ಕೊಂಡು ಓಡಾಡ್ತಿದ್ರು, ಗುದ್ಲಿ ಪೂಜೆ ಮಾಡೋಕ್ಕೋಸ್ಕರ. ಹೌದ್ ತಾನೆ? ಹೌದ್ ತಾನೆ? ಯಾಕಂದ್ರೆ ಸಾವಿರಾರು ಕೋಟಿ ಅನುದಾನವನ್ನ ಹಿಂದೆ ಬಿಜೆಪಿ ಸರ್ಕಾರ ಯಡಿಯೂರಪ್ಪರು ಮುಖ್ಯಮಂತ್ರಿಗಳಿದ್ದಾಗ ಇವತ್ತು ಹೊನ್ನಾಳಿ ಕ್ಷೇತ್ರಕ್ಕೆ ಸಾವಿರಾರು ಕೋಟಿನ ಕೊಟ್ಟಿದ್ರು. ಐದು ಸಾವಿರ ಕೋಟಿಯನ್ನ ಯಾವ ರೇಣುಕಾಚಾರ್ಯ ಬೆಂಗಳೂರಿನ ಬಂದ್ರು ಗುದ್ಲಿ ಹಿಡ್ಕೊಂಡ್ಬಂದು ಗುದ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ರು. ಈಗಿರ್ತಕ್ಕಂತ ಆಡಳಿತ ಪಕ್ಷದ ಶಾಸಕರ ಪರಿಸ್ಥಿತಿ ಹೇಗಿದೆಯಪ್ಪ ಅಂದ್ರೆ, ಈಗಿರ್ತಕ್ಕಂತ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಆ ಗುದ್ಲಿ ತುಕ್ಕಿಡ್ದೋಗಿದೆ, ಮನೇಲಿಟ್ಟಿದ್ದಾರೆ, ಆ ಗುದ್ಲಿ ಹೊರಗೆ ತೆಗೆಯಕ್ ಧೈರ್ಯ ಬರ್ತಾ ಇಲ್ಲ. ಅರ್ಥಾತ್ ಇವತ್ತು ಒಂದೇ ಒಂದು ರೂಪಾಯಿ ಒಂದು ಅನುದಾನವನ್ನ ಕಳೆದ ಒಂದು ಮುಕ್ಕಾಲು ವರ್ಷದಲ್ಲಿ ರಾಜ್ಯದ ಯಾವುದೇ ಕ್ಷೇತ್ರಕ್ಕೆ ಕೊಟ್ಟಿಲ್ಲ. ಹಣ ದಯವಿಟ್ಟು ಕಾರ್ಗಳು ಮುಂದೆ ತೆಗೆದುಕೊಳ್ಳಿ, ಬಸ್ಸಲ್ಲಿ ನಿಲ್ಸಿರೋ ತೊಂದರೆ ಆಗ್ತಾ ಇದೆ. ಆ ಕಾರ್ ಮುಂದೆ ತೆಗೆದುಕೊಳ್ಳಿ, ಆ ಕಾರ್ ಮುಂದೆ ಕೇಳಿ. ಹಾಗಾಗಿ ಯಾವುದೇ ಒಂದು ಅನುದಾನ ಕೊಡದೇ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ರೈತರ ಪಾಲಿಗೆ, ಬಡವರ ಪಾಲಿಗೆ ಈ ಸರ್ಕಾರ ಬದುಕಿದ್ದು ಕೂಡ ಸತ್ತಂತಾಗಿದೆ ಅಂತ ಸರ್ಕಾರ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬರಗಾಲದಲ್ಲೂ ಕೂಡ ರೈತರಿಗೆ ಸ್ಪಂದನೆ ಮಾಡಲಿಲ್ಲ, ನೆರೆ ಬಂದಂತ ಸಂದರ್ಭದಲ್ಲೂ ಕೂಡ ರೈತರಿಗೆ ಇವತ್ತು ಪರಿಹಾರನ ಕೊಡ್ಲಿಲ್ಲ. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನಮ್ಮ ರೈತ ತಮ್ಮ ಹೊಲಕ್ಕೆ ವಿದ್ಯುತ್ ಸಂಪರ್ಕ ಪಡೆದುಕೊಳ್ಬೇಕು ಅಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಾ ಇತ್ತು. ಇಂಥ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇಪ್ಪತ್ತೈದು ಸಾವಿರ ಅಲ್ಲ, ಎರಡೂವರೆ ಮೂರು ಲಕ್ಷ ರೈತ ಕಟ್ಟಬೇಕಾಗ್ತದೆ. ಎರಡೂವರೆ ಮೂರು ಲಕ್ಷ ಕಟ್ಟಿದ್ರೆ ಇವತ್ತು ನಮ್ಮ ಹೊಲಕ್ಕೆ ಇವತ್ತು ಅಧಿಕಾರಿಗಳು ಬಂದು ಎಲೆಕ್ಟ್ರಿಕ್ ಸಂಪರ್ಕ ಲೈನ್ ಅನ್ನ ಎಳೆದು ಟ್ರಾನ್ಸ್ಫಾರ್ಮರ್ ಕೂರಿಸ್ತಕ್ಕಂಥದ್ದು ಕೆಟ್ಟ ಪರಿಸ್ಥಿತಿ. ಯಡಿಯೂರಪ್ಪ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟರು, ಅದಕ್ಕೂ ಕಲ್ಲು ಹಾಕಿದ್ರು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಆರು ಸಾವಿರ ರೂಪಾಯಿ ಕೊಟ್ಟರು, ಯಡಿಯೂರಪ್ಪ ನಾಲ್ಕು ಸಾವಿರ ರೂಪಾಯಿ ಕೊಟ್ಟರು, ಅದಕ್ಕೂ ಕಲ್ಲು ಹಾಕಿದ್ರು.
ಇಲ್ಲಿ ಅಧಿಕಾರಿಗಳು ಮತ್ತು ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಹೊರತು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡೋದಿಲ್ಲ, ಮಾಡ್ತಾ ಇಲ್ಲ. ನಾವಿವತ್ತು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೆ ಇವತ್ತು ಮಾಲಾರ್ಪಣೆ ಮಾಡಿ ಇವತ್ತು ಸಂದರ್ಭದಲ್ಲಿ ಮಾತನ್ನ ಹೇಳ್ತೇನೆ. ನಾನೊತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷನಾಗಿ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಸುಪುತ್ರನಾಗಿ, ಯಾವ ಯಡಿಯೂರಪ್ಪನವರು ಯಡಿಯೂರಪ್ಪ ಗುರುಗಿದರ ವಿಧಾನಸೌಧ ನಡೆದಿದೆ ಅಂತೇಳಿ ರಾಜ್ಯದ ಜನ ಮಾತನಾಡ್ತಾ ಇದ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ. ರಾಜ್ಯದ ಅಧ್ಯಕ್ಷರಾದ ನಾನು ಸಂಕಲ್ಪವನ್ನು ಮಾಡಿದ್ದೇನೆ. ನಮ್ಮೆಲ್ಲ ಪಕ್ಷದ ಮುಖಂಡರು, ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಲಕ್ಷಾಂತರ ಕಾರ್ಯಕರ್ತರು, ನಿಮ್ಮಂತ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಮುಂದಿನ ದಿನಗಳಲ್ಲಿ, ಹಿಂದೆ ಕೆಆರ್ಪೇಟೆನಲ್ಲಿ ಇವತ್ತು ಯಾವತ್ತೂ ಕೂಡ ಬಿಜೆಪಿ ಗೆದ್ದಿರಲಿಲ್ಲ, ಶಿರಾದಲ್ಲೂ ಕೂಡ ಬಿಜೆಪಿ ಗೆದ್ದಿರಲಿಲ್ಲ. ನಾನು ನಮ್ಮೆಲ್ಲ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಆ ಎರಡು ಕ್ಷೇತ್ರಗಳನ್ನು ಕೂಡ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕಮಲದ ಅರಳಿರಲಿಲ್ಲ ಅಲ್ಲಿ ಕೂಡ ಮೊದಲ ಬಾರಿಗೆ ಇತಿಹಾಸದಲ್ಲಿ ಕಮಲದ ಅರಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇವತ್ತು ನಾನು ಪ್ರಾಮಾಣಿಕವಾಗಿ ಮಾತನ್ನು ಹೇಳ್ತೇನೆ, ಯಾರೇನೇ ಹಾರಾಟ ನಡೆಸಿದ್ರು ಸಹ ಆ ಭಗವಂತನ ಕೃಪೆಯಿಂದ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಒಂದು ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಬಲದ ಮೇಲೆ ನೂರ ಮೂವತ್ತು ನೂರ ನಲವತ್ತು ಶಾಸಕರನ್ನ ಗೆಲ್ಲಿಸಿಕೊಂಡು ಇವತ್ತು ವಿಧಾನಸೌಧದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ಅಲ್ಲಿಯವರೆಗೂ ಸಹ ನಾನು ನಿಮ್ಮ ಜೊತೆ ನಿಂತು ಹೋರಾಟವನ್ನು ಮಾಡ್ತೇನೆ, ಹೋರಾಟವನ್ನು ಮಾಡ್ತೇನೆ.